ಸ್ವಲ್ಪ ಎಡಗಡೆ ಬಾಗ್ರಿ, ಬಲಗಡೆ ಒಂದ್ ಎರಡು ಮೂರು ಸಲ ಹೀಗೆ ಮಾಡಿ. ಕೈಗಳನ್ನ ಓಪನ್ ಕ್ಲೋಸ್ ಮಾಡಿ. ಈಗ ಜೋರಾಗಿ ಮಾಡಿ ಎಲ್ಲರೂ. ಎದುರು ಎದುರು ಎಷ್ಟು ಸಾಧ್ಯ ಆಗುತ್ತೆ ಕೈಗಳನ್ನ ನೇರ್ ಮಾಡ್ಕೊಳ್ಳಿ. ಮೊಣಕೈಗಳ ನೇರವಾಗಿರ್ಲಿ. ಎದುರು ಮೇಲ್ಗಡೆ ಆಕಾಶ ಕಡೆ. ನಿಧಾನವಾಗಿ ಕೂತ್ಕೊಳ್ಳಿ. ಒಂದು ನಿಮಿಷ ಎಲ್ಲರೂ ಧ್ಯಾನ ಮಾಡೋಣ. ಎಲ್ಲ ನೇರ ಕೂತ್ಕೊಳ್ಳಿ ಕುರ್ಚಿ ಮೇಲೆ.
ನಾಗೇಶ್ ಅಲ್ಲ,
ನೇರ ಕೂತ್ಕೊಳ್ಳಿ, ಮೌನವಾಗಿಬಿಡಿ. ಕೈಗಳ ತೊಡೆ ಮೇಲೆ ತಗೊಳ್ಳಿ. ಈ ಮುದ್ರೆ ಮಾಡಿ ನಿಶಬ್ದವಾಗಿ. ಮನಸ್ಸಿನ ಎಲ್ಲ ಆಲೋಚನೆ, ವಿಚಾರ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಲಶ ಎಂಬ ಭಾವ ಇರಲಿ. ನಿಧಾನವಾಗಿ ನಿಮ್ಮ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸಿ. ಉಸಿರನ್ನು ಸುಮ್ಮನೆ ಗಮನಿಸ್ತಾ ಹೋಗಿ. ಒಳಬರುವ ಹೊರ ಹೋಗುವ ಶ್ವಾಸೋಚ್ಛ್ವಾಸ. ಆಳವಾಗಿ ಉಸಿರು ತೆಗೆದುಕೊಳ್ಳಿ, ಆಳವಾಗಿ ಉಸಿರು ಬಿಡಿ, ಮೌನವಾಗಿ ಬಿಡಿ. ಗಮನಿಸ್ತಾ ಹೋಗಿ. ಎಲ್ಲರೂ ಕೈಗಳು ಮುಗಿದುಕೊಳ್ಳಿ, ನಮಸ್ಕಾರ ಮುದ್ರೆ ಮಾಡಿಕೊಳ್ಳಿ. ನಮ್ಮೊಂದಿಗೆ 3 ಬಾರಿ ಓಂಕಾರ ಮಂತ್ರವನ್ನು ಉಚ್ಚರಿಸಿ ಏಕಕಾಲಕ್ಕೆ. ಪುನಃ ಮತ್ತೊಮ್ಮೆ.
ನಿಧಾನವಾಗಿ ಕೈಗಳು ಉಜ್ಜಿಕೊಳ್ಳಿ, ಕೈಗಳು ತಿಕ್ಕೊಳ್ಳಿ. ಎಷ್ಟು ಸಾಧ್ಯಕ್ಕಷ್ಟು ಜೋರಾಗಿ ತಿಕ್ಕೊಳ್ಳಿ, ಬಿಸಿ ಮಾಡ್ಕೊಳ್ಳಿ, ಕಂಗಳ ಮೇಲೆ ಇಟ್ಟುಕೊಳ್ಳಿ. ಇನ್ನೊಂದ್ಸಲ ಕೈಗಳು ಉಜ್ಕೊಳ್ಳಿ, ಮುಕ್ಕೆಲ್ಲ ಒರೆಸ್ಕೊಳ್ಳಿ. ಇನ್ನೊಂದ್ಸಲ ಕೈಗಳು ಉಜ್ಕೊಳ್ಳಿ, ಕಂಗಳ ಮೇಲೆ ಇಟ್ಟುಕೊಳ್ಳಿ. ಕೈಗಳನ್ನ ಮುಂದೆ ತೆಗೆದುಕೊಂಡು ಬೊಗಸೆ ಮಾಡಿಕೊಂಡು ನಿಧಾನವಾಗಿ ಕಂಗಳ ತೆರೆಯಿರಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನೀವು ಹೇಳ್ರಿ, ಶರಣು ಶರಣಾರ್ಥಿಗಳು. ಶರಣು ಶರಣಾರ್ಥಿ. ಇದ್ರ ಬಗ್ಗೆ ಗೊತ್ತದ ನಿಮಗೆ? ಕೆಲವರು ನಮಸ್ಕಾರ ಮಾಡ್ತಾರೆ, ನಾನು ಶರಣು ಅಂತ ಹೇಳಿ. ನಿಮ್ಮೊಳಗಿರುವಂತಹ ದೈವ ಶಕ್ತಿಗೆ ಶರಣು ಶರಣಾರ್ಥಿ ಅಂತ. ಈ ದಿನ ಲಕ್ಷ್ಮೇಶ್ವರ ನಗರದಲ್ಲಿ ಅಂತಾರಾಷ್ಟ್ರೀಯ